ಈ ವಿಡಿಯೋ ಎಸ್ಪೆಷಲಿ ಕಳ್ತನ ಮಾಡೋ ಕಳ್ಳನ್ ಮಕ್ಕಳಿಗೆ. ಯಾವ ಮನೇಲಿ ಮುಧೋಳ್ ನಾಯಿ ಇದೆ ಆ ಮನೆ ಕಾಂಪೌಂಡ್ ಮಾತ್ರ ಎಗ್ರಕ್ ಹೋಗ್ಬೇಡಿ. ಮುಧೋಳ್ ಬೈಟ್ ಫೋರ್ಸ್ ಇನ್ನೂರು ಪಿ ಎಸ್ ಐ ಕಚ್ತು ಅಂದ್ರೆ ಮಾಂಸ ಮಾಂಸನೇ ಎಳ್ದು ಬಿಡುತ್ತೆ. ಮುಧೋಳಿಂದ ತಪ್ಪಿಸ್ಕೊಂಡು ಓಡ್ತೀನಿ ಅಂದ್ರೆ ಅದು ಖಂಡಿತ ಕನಸು. ಯಾಕಂದ್ರೆ ಅರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಮುಧೋಳ್ ಓಡುತ್ತೆ. ನೀವು ಎಷ್ಟೇ ಸ್ಪೀಡಾಗಿ ಓಡಿದ್ರೋ ನಿಮ್ಮನ್ನ ಅಟ್ಟಿಸ್ಕೊಂಡು ಬಂದು ಕಚ್ಚುತ್ತೆ. ನಾನು ಓಡೋದೇ ಇಲ್ಲ ಗುರು, ಹೋಗಿ ಎಲ್ಲಾದ್ರೂ ಬಚ್ಚಿಕೊಂಡ್ಬಿಡ್ತೀನಿ ಅಂದ್ರೆ ಅದು ಅಸಾಧ್ಯ. ಯಾಕಂದ್ರೆ ಮುಧೋಳ್ ಕಣ್ಣುಗಳು ತುಂಬಾ ಶಾರ್ಪ್ ಇದೆ. ನೈಟ್ ಹೊತ್ತು ಕತ್ಲಲ್ಲಿ ಕೂಡ ಬೇಟೆಯಾಡೋ ಕೆಪಾಸಿಟಿ ಇರಂತಹ ನಾಯಿ ಬ್ರೀಡ್ ಇದು. ಇದೆಲ್ಲ ಕೇಳಿಸ್ಕೊಂಡು ಯಾರಾದ್ರೂ ಮುಧೋಳ್ ನಾಯಿನ ಮನೇಲಿ ಸಾಕೋದಕ್ಕೆ ಭಯ ಪಡ್ತಿದ್ರೆ ನೀವು ಭಯ ಪಡೋದೇ ಬೇಡ. ಮುಧೋಳ್ ನಾಯಿ ಆಚೆ ಇರೋರ್ಗೆ ಮಾತ್ರ ಡೇಂಜರು, ಮನೆಯಲ್ಲಿರೋರ್ಗೆ ಅಷ್ಟೇ ಫ್ರೆಂಡ್ಲಿ. ಈ ಮುಧೋಳ್ ಬರೀ ರಗಡ್ ನಾಯಿ ಬ್ರೀಡ್ ಅಲ್ಲ, ತುಂಬಾ ಬುದ್ಧಿವಂತ ನಾಯಿ ಬ್ರೀಡ್ ಕೂಡ. ನೀವು ಹೇಳಂತಹ ಕಮಾಂಡ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಫಾಲೋ ಮಾಡುತ್ತೆ.
ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ the info monster ನ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.